ಅಂಕುಶೌಪಾಶಮಭೀತಿಮುದ್ರಾಂ ಕರೈರ್ವಹಂತೇಂ ಕಮಲಾಸನಸ್ಥಾಂ ಭಾಲಾರ್ಕಕೋಟಿ ಪ್ರತಿಭಾಂ ತ್ರಿನೇತ್ರಾಂ ಭಜೇಹಮಂಭಾಂ ಜಗದೀಶ್ವರೀಂ ತಾಂ. ಶ್ರೀ ಗುರುಭ್ಯೋ ನಮಃ. ವೇದಿಕೆಯಲ್ಲಿ ದಿವ್ಯ ಸಾನ್ನಿಧ್ಯವನ್ನು ವಹಿಸಿರುವಂತಹ ಕೊಂಡೆವೂರು ಮಠಾಧೀಶರಾಗಿರುವಂತಹ ಯೋಗಾನಂದ ಭಾರತೀ ಸರಸ್ವತಿ ಸ್ವಾಮೀಜಿಯವರ ಚರಣಗಳಿಗೆ ನಮಸ್ಕರಿಸುತ್ತಾ, ಹಾಗೆ ವೇದಿಕೆಯಲ್ಲಿರುವಂತಹ ವಿವಿಧ ಕ್ಷೇತ್ರದಲ್ಲಿ ಸಾಧನೆಯನ್ನು ಮಾಡಿರುವಂತಹ ಎಲ್ಲ ಗಣ್ಯರೇ, ವೇದಿಕೆಯ ಮುಂಭಾಗದಲ್ಲಿರುವಂತಹ ಎಲ್ಲ ಸಹೃದಯಿ ಸದ್ಭಕ್ತ ಬಾಂಧವರೇ, ಇವತ್ತು ಮಾನ್ಯ ಚೌಡೇಶ್ವರಿ ದೇವಿಯ ಎರಡನೇ ವರ್ಷದ ವಾರ್ಷಿಕೋತ್ಸವದಲ್ಲಿ ನಾವೆಲ್ಲರೂ ಸಮೇತ ಪಾಲ್ಗೊಂಡಿದ್ದೇವೆ. ಈ ಎರಡನೇ ವರ್ಷದ ವಾರ್ಷಿಕೋತ್ಸವದಲ್ಲಿ ನಾವು ಪಾಲ್ಗೊಳ್ಳುವಂತಹ ಸಮಯದಲ್ಲಿ ತುಂಬ ಸಂತಸ, ಅದರ ಜೊತೆಯಲ್ಲೇ ಆತ್ಮ ಸಂತೃಪ್ತಿಯ ಭಾವ, ಧನ್ಯತಾ ಭಾವ, ಎಲ್ಲ ಭಾವಗಳು ಸಮೇತ ನಮ್ಮ ಮನಸ್ಸಿನಲ್ಲಿ ಇವತ್ತು ಮಧ್ಯಾಹ್ನ ಬಂತು. ಕಾರಣ, ಪ್ರಾರಂಭಕ್ಕೆ ನಾವು ಈ ಸನ್ನಿಧಿಗೆ ಬರುವಂತಹ ಸಮಯದಲ್ಲಿ ಇದ್ದಂತಹ ಸ್ಥಿತಿಯು ಪ್ರತಿಷ್ಠೆ ಆದ ನಂತರ ವರ್ಷದಿಂದ ವರ್ಷಕ್ಕೆ ಇಲ್ಲಿ ಪ್ರಗತಿಯನ್ನು ಕಾಣುವಾಗ ಮನಸ್ಸಿನ ಒಳಗಿಂದ ಏನೋ ಒಂದು ಸಂತೋಷ. ಯಾಕೆಂದರೆ ಪ್ರತಿಷ್ಠಾಪನೆ ಆಗುವ ಸಮಯದಲ್ಲಿ ನೀವು ಕೊಡುವಂತಹ ದಕ್ಷಿಣೆ ಎಲ್ಲ ನಮಗೆ ಮುಖ್ಯ. ಆ ಪ್ರತಿಷ್ಠಾಪನೆ ಆದ ನಂತರ ಅಲ್ಲಿ ಆಗುವಂಥ ಬೆಳವಣಿಗೆಯನ್ನು ಕಾಣುವಾಗ ನಮಗೆ ತುಂಬ ಆತ್ಮಸಂತೃಪ್ತಿ ಬರುವುದು ಇವತ್ತು. ಅಂತ ಆತ್ಮಸಂತೃಪ್ತಿಯನ್ನು ಕೊಟ್ಟಂತ ಒಂದು ಕ್ಷೇತ್ರ ನಮ್ಮ ಮಾನ್ಯ ಚೌಡೇಶ್ವರ ದಿವ್ಯ ಸಾನ್ನಿಧ್ಯ. ಇಂಥ ಒಂದು ಪರಮ ಪವಿತ್ರವಾಗಿರುವಂಥ ಇಂಥ ಸಾನ್ನಿಧ್ಯದಲ್ಲಿ ನಾವೆಲ್ಲರೂ ಸಮೇತ ದೇವರ ಅನುಗ್ರಹಕ್ಕೋಸ್ಕರವಾಗಿ ಇವತ್ತು ಬಂದಿದ್ದೇವೆ. ದೇವರ ಅನುಗ್ರಹವು ಜೊತೆಯಲ್ಲಿ ಗುರುಗಳ ಅನುಗ್ರಹವು ಎರಡೂ ಸಮೇತ ಇವತ್ತು ನಮ್ಮ ಜೀವನದಲ್ಲಿ ಪ್ರಾಪ್ತಿಯಾಗಿದೆ. ಗುರುಗಳು ತುಂಬ ಸುಂದರವಾಗಿ ನಮಗೆ ಉಪದೇಶವನ್ನು ಕೊಟ್ಟರು. ದೇವರನ್ನು ನಾವು ಕಲ್ಲಿನಲ್ಲಿ ಕಾಣಬಹುದು, ಪ್ರಾಣಿ ಪಕ್ಷಿಗಳಲ್ಲಿ ಕಾಣಬಹುದು, ಅದರ ಜೊತೆಯಲ್ಲಿ ತಾಯಿ ಮಗುವಿನಲ್ಲಿ ಕಾಣಬಹುದು, ಮಗು ತಾಯಿಯ ಜೊತೆಯಲ್ಲಿ ಕಾಣಬಹುದು. ಈ ರೀತಿಯಲ್ಲಿ ಎಲ್ಲರಲ್ಲೂ ಸಮೇತ ದೇವರನ್ನ ನಾವು ಕಂಡು ಭಕ್ತಿಯಲ್ಲಿ ಆರಾಧಿಸಿ ಬರಬೇಕು ಅಂತ ಸ್ವಾಮೀಜಿಯವರು ಹೇಳಿದರು. ಆದರೆ ಈ ಭಕ್ತಿ ನಮ್ಮ ಒಳಗೆ ಬರಬೇಕು ಅಂತಾದರೆ ಪ್ರಧಾನವಾಗಿ ಬೇಕಾಗಿರುವಂಥದ್ದು ನಂಬಿಕೆ. ಈಗಿನ ಕಾಲದಲ್ಲಿ ನಮ್ಮೆಲ್ಲರಿಗೂ ಸಮೇತ ನಂಬಿಕೆ ಎನ್ನುವಂಥದ್ದು ಅತ್ಯಂತ ವಿರಳ, ತೋರಿಕೆಗೆ ಮಾತ್ರ ನಮ್ಮ ನಂಬಿಕೆ. ಹಾಗೆ ನಮ್ಮ ಹಿರಿಯರೊಬ್ಬರು ಮಾತಾಡ್ತಾ ಹೇಳಿದರು, ಗಟ್ಟಿಯಾಗಿ ನಂಬಿದಂತಹ ಮಗನಿಗೆ ನೀನು ಮೋಕ್ಷವನ್ನು ಕೊಟ್ಟೆ, ನಂಬದೇ ಇರುವಂತಹ ತಂದೆಗೂ ಮೋಕ್ಷವನ್ನು ಕೊಟ್ಟೆ, ನಂಬಿಯೂ ನಂಬದೇ ಅಂತ ಇರುವಂತಹ ನಮಗೇನು ಕೊಡುವೆಯೋ ಹರಿಯು ಎನ್ನುವಂತಹ ಮಾತನ್ನ ಇತ್ತೀಚೆಗೆ ಒಬ್ಬರು ಹಿರಿಯರು ತುಂಬ ಸುಂದರವಾಗಿ ಹೇಳಿದರು. ಅದರ ಮಾತಿನ ಅರ್ಥ, ಅತ್ಯಂತ ಗಟ್ಟಿಯಾಗಿ ನಂಬಿಕೆಯನ್ನು ಇರಿಸಿರುವಂತಹ ಮಗ ಪ್ರಹ್ಲಾದ, ಆ ಪ್ರಹ್ಲಾದನಿಗೆ ಸಮೇತ ಮೋಕ್ಷವನ್ನು ಕೊಟ್ಟದ್ದು ಶ್ರೀಹರಿ. ಹಾಗೆ ದೇವರೇ ಇಲ್ಲ ಎನ್ನುವಂಥದ್ದು, ನಾನೇ ಸರ್ವೋತ್ತಮ, ನಾನೇ ಸರ್ವಸ್ವ ಎನ್ನುವಂಥ ಒಂದು ದೃಷ್ಟಿಯಲ್ಲಿ ಜೀವನ ಮಾಡಿದಂತಹ ಹಿರಣ್ಯಕಶ್ಯಪು ಅವರಿಗೂ ಸಮೇತ ಆ ದೇವರು ಮೋಕ್ಷವನ್ನು ಕೊಟ್ಟ. ಆದರೆ ನಾವು ನಂಬಿಯೂ ನಂಬದಂತೆ ಇರುವವರು ನಾವು. ಏನಾದರೂ ಒಳ್ಳೇದಾದರೆ ನಾನು ಮಾಡಿದ್ದು, ನಾನು ಮಾಡಿದ್ದು, ನಾನು ಮಾಡಿದ್ದು ಅಂತ. ಏನಾದರೂ ಕಷ್ಟ ಆದರೆ ಇಷ್ಟೆಲ್ಲ ಮಾಡಿ ದೇವರು ನನಗೇನು ಕೊಟ್ಟ ಎನ್ನುವಂಥ ಮಾತನ್ನು ನಾವೇ ಕೇಳುವಂಥ ಸ್ಥಿತಿ. ಆಗ ಹೇಗೆ ಅಂತ ಹೇಳಿದರೆ, ಮನಸ್ಸಿನೊಳಗಿಂದ ಭಕ್ತಿ ಇಲ್ಲ, ತೋರಿಕೆಗೆ ನಾವು ದೇವರೆದುರು ಕೈ ಮುಗಿಯುವಂಥ ಸ್ಥಿತಿ. ಆ ಅದನ್ನು ನಾವು ಬದಲಾವಣೆ ಮಾಡಿ ಮನಸ್ಸಿನೊಳಗಿಂದ ಭಕ್ತಿ ಬಂದರೆ ಪ್ರತಿಯೊಂದರಲ್ಲಿಯೂ ನಮಗೆ ದೇವರನ್ನು ಕಾಣಲಿಕ್ಕೆ ಇರುವಂಥ ಸೌಭಾಗ್ಯ ಕಾಣ್ತದೆ. ಹಾಗೆ ಆ ದೇವರ ಪರಮ ಅನುಗ್ರಹವು ಸಮೇತ ನಮಗೆ ಪ್ರಾಪ್ತಿಯಾಗ್ತದೆ. ನಂಬಿಕೆ ಎನ್ನುವಂಥದ್ದೇ ಅತ್ಯಂತ ಪ್ರಧಾನ. ನಮ್ಮ ಇತಿಹಾಸವನ್ನು ನಾವು ನೋಡಿದರೆ, ಐದು ವರ್ಷದ ಪುಟ್ಟ ಬಾಲಕ ನಮ್ಮ ಧ್ರುವ ಮಹಾರಾಜ. ಆ ಧ್ರುವ ಮಹಾರಾಜನಿಗೆ ತಂದೆಯ ಕಾಲಿನ ಮೇಲೆ ಕೂತುಕೊಳ್ಳಿಕ್ಕೆ ಹೋಗುವಂಥ ಸಮಯದಲ್ಲಿ, ಮಲತಾಯಿಯಿಂದ ಅವಮಾನ ಆಗುವಂಥ ಸಮಯದಲ್ಲಿ ದೇವರ ಅನುಗ್ರಹ ಬೇಕೆನ್ನುವಂಥ ದೃಷ್ಟಿಯಲ್ಲಿ ತನ್ನ ತಾಯಿಯ ಬಳಿಗೆ ಹೋಗಿ ಹೇಳ್ತಾನೆ, ನಾನು ದೇವರನ್ನ ಕಾಣಲಿಕ್ಕೋಸ್ಕರವಾಗಿ ಕಾಡಿಗೆ ಹೋಗ್ತೇನೆ ಅಂತ. ಆಗ ತಾಯಿಯಾದವಳು ಈಗಿನ ಕಾಲದಲ್ಲಿ ಮಗನನ್ನ ಒಂದು ಪೇಟೆಗೆ ಹೋಗಿ ಬರ್ತೇನೆ ಅಂತ ಹೇಳಿದ್ರು ಐದು ವರ್ಷದಲ್ಲಿ ಬಿಡ್ಲಿಕ್ಕಿಲ್ಲ. ಹಾಗೆ ಈ ಐದು ವರ್ಷದ ಪುಟ್ಟ ಬಾಲಕನನ್ನ ಕಾಡಿಗೆ ಕಳಿಸಬೇಕು ಅಂತ ಆದ್ರೆ ಆ ತಾಯಿಯಲ್ಲಿರುವಂತಹ ಧೈರ್ಯ, ಆ ತಾಯಿಯಲ್ಲಿರುವಂತಹ ಮಾತೃವಾತ್ಸಲ್ಯ ಇದ್ರೂ ಸಮೇತ ಅವರನ್ನ ಕಾಡಿಗೆ ಕಳಿಸಬೇಕು ಅಂತ ಒಂದು ಧೈರ್ಯ ಬಂತು ಅಂತಾದ್ರೆ ದೇವರ ಮೇಲೆ ಅವರಿಗಿದ್ದಂತಹ ನಂಬಿಕೆಯನ್ನು ನಾವಲ್ಲಿ ನಾವು ದೃಢೀಕರಿಸಬೇಕು. ಹಾಗೆ ಆ ದೇವರ ಮೇಲೆ ನಂಬಿಕೆಯನ್ನಿಟ್ಟು ಐದು ವರ್ಷದ ಬಾಲಕ ಕಾಡಿಗೆ ಹೋಗ್ತಾನೆ. ಕಾಡಿನಲ್ಲಿ ತಪಸ್ಸನ್ನು ಮಾಡ್ತಾನೆ. ಯಾವ ರೀತಿಯಲ್ಲಿ ತಪಸ್ಸನ್ನು ಮಾಡ್ತಾನೆ ಅನ್ನುವಂಥದ್ದನ್ನ ಭಾಗವತ ತುಂಬಾ ಸುಂದರವಾಗಿ ಹೇಳ್ತದೆ. ಪ್ರಾರಂಭದ ಒಂದು ದಿವಸಕ್ಕೆ ಒಮ್ಮೆ ಹಣ್ಣನ್ನು ತಿಂತಾ ಇದ್ದೆ, ಒಂದು ದಿವಸ. ಹತ್ತು ದಿವಸ ಬಿಟ್ಟು ಒಂದೂವರೆ ವರ್ ದಿವಸಕ್ಕೆ ಒಮ್ಮೆ ಎಲೆಯನ್ನು ತಿಂತಾ ಇದ್ದಂತೆ. ಹಾಗೆ ನಂತರ ಹತ್ತು ಹದಿನೈದು ದಿವಸ ಕಳೆದ ನಂತರ ಮತ್ತೆ ಮೂರುವರೆ ದಿವಸಕ್ಕೆ ಒಮ್ಮೆ ಸ್ವಲ್ಪ ಅಲ್ಲಿ ಇರುವಂತಹ ಎಲ್ಲ ಕೆಲವೊಂದು ಕಸಗಡ್ಡಿಗಳನ್ನು ತಿಂತು ಅವ ತಪಸ್ಸನ್ನು ಮಾಡ್ತಾನೆ. ನಂತರ ತಪಸ್ಸಿಗೆ ಹೋದವ ನಂತರ ಈ ಜಗತ್ತಿಗೆ ಬರದೆ ದೇವರ ಪರಮ ಅನುಗ್ರಹಕ್ಕೆ ಪ್ರಾಪ್ತಿ ಆಗ್ತಾನೆ ಎನ್ನುವಂಥದ್ದು ಭಾಗವತ ತುಂಬ ಸುಂದರವಾಗಿ ಹೇಳ್ತಾನೆ. ಹಾಗೆ ಈ ಐದು ವರ್ಷದ ಬಾಲಕ ಐದು ದಿವಸದವರೆಗೆ ಏನು ಅನ್ನ ನೀರು ಇಲ್ಲದೆ ಒಂದು ಬದುಕಬೇಕು ಅಂತಾದ್ರೆ ದೇವರ ಪರಮಾನುಗ್ರಹ ಜೊತೆಗೆ ತಾನು ಮಾಡುವಂಥ ತಪಸ್ಸಿನಲ್ಲಿರುವಂಥ ಭಕ್ತಿ ಶ್ರದ್ಧೆ, ಆ ಭಕ್ತಿ ಶ್ರದ್ಧೆ ಐದು ವರ್ಷದ ಮಗುವಿನಲ್ಲಿ ಇದ್ದು ಅಂತಾದ್ರೆ ನಮ್ಮಲ್ಲಿ ಯಾಕಿಲ್ಲ ಈಗಿನ ಕಾಲದಲ್ಲಿ ಎನ್ನುವಂಥದ್ದನ್ನು ನಾವು ಅದನ್ನು ತುಂಬ ವಿವರವಾಗಿ ನಾವು ಆಲೋಚನೆ ಮಾಡಿಕೊಳ್ಳಬೇಕು. ಇತ್ತೀಚೆಗೆ ಒಬ್ಬರು ತಾಯಿ ನನ್ನ ಬಳಿಗೆ ಬಂದು ಹೇಳಿದರು, ಮಗುವಿಗೆ ಒಂದು ಒಳ್ಳೆಯ ರಕ್ಷೆಯನ್ನು ನೀವು ಮಾಡಿಕೊಡಬೇಕು ಅಂತ. ಆಗ ಅವರಲ್ಲಿ ಕೇಳಿದೆ, ರಕ್ಷೆ ಯಾವುದಕ್ಕೆ? ಏನಾದರೂ ದೃಷ್ಟಿದೋಷವೋ ಅಥವಾ ಪ್ರೇತ ದೋಷವೋ ಅಥವಾ ಏನು ಅಂತ ಬೇಕಲ್ಲ, ಹಾಗಿದ್ದು ರಕ್ಷೆ ಮಾಡಬೇಕು ಅಂದರೆ ಯಾವ ವಿಷಯದಲ್ಲಿ ಅಂತ. ಆಗ ತಾಯಿಯವರು ಹೇಳಿದರು, ನನ್ನ ಮಗ ಪ್ರಾರಂಭದಿಂದ ಒಂದನೇ ಕ್ಲಾಸಿಂದ ಹತ್ತನೇ ಕ್ಲಾಸಿನವರೆಗೆ ಹತ್ತಿರದಲ್ಲಿರುವ ನಮ್ಮ ಮನೆ ಹತ್ತಿರ ಭಜನಾ ಮಂದಿರ ಉಂಟು. ಆ ಭಜನಾ ಮಂದಿರದಲ್ಲಿ ಪ್ರತಿನಿತ್ಯವೂ ಆರರಿಂದ ಏಳು ಗಂಟೆಯ ಸಮಯದಲ್ಲಿ ಭಜನೆಗೆ ಹೋಗ್ತಾನೆ. ಈ ವರ್ಷ ಅವ ಹತ್ತನೇ ಕ್ಲಾಸು, ಹತ್ತನೇ ಕ್ಲಾಸಿಗೆ ಹೋದ್ರೂ ಸಮೇತ ಅವ ಆರರಿಂದ ಏಳು ಭಜನೆಗೆ ಹೋಗ್ತಾ ಇದ್ದಾನೆ. ಆಗ ನೀವೊಂದರ ಉತ್ತಮ ರಕ್ಷೆ ಮಾಡಿಕೊಟ್ಟು ಅವ ಕಲಿಯುವ ರೀತಿಯಲ್ಲಿ ಆಗಬೇಕು, ಭಜನೆಗೆ ಹೋಗದ ರೀತಿಯಲ್ಲಿ ನೀವೊಂದು ರಕ್ಷೆ ಮಾಡಿಕೊಡ್ಬೇಕು ಅಂತ ಒಂದು ಮಾತನ್ನ ತಾಯಿ ಹೇಳಿದರು. ಆಗ ನಮ್ಮ ನಂಬಿಕೆ ಎಂಥದ್ದು ಅಂತ ಹೇಳಿದ್ರೆ, ದೇವರ ಆ ಅನುಗ್ರಹಕ್ಕೋಸ್ಕರವಾಗಿ ಅವ ಒಂದನೇ ಕ್ಲಾಸಿಂದ ಹತ್ತನೇ ಕ್ಲಾಸಿನವರೆಗೆ ಭಜನೆ ಮಾಡಿ ಒಳ್ಳೆಯ ಮಾರ್ಕನ್ನು ತೆಗೆದು ಹತ್ತನೇ ಕ್ಲಾಸಿನವರೆಗೆ ಮುಟ್ಟಿದ. ಆದರೆ ಹತ್ತಕ್ಕೆ ಮುಟ್ಟುವ ಸಮಯದಲ್ಲಿ ನಾವು ದೇವರನ್ನ ವಿಸ್ಮರಿಸುವಂಥ ಒಂದು ಸ್ಥಿತಿ ನಮಗೆ ಬಂತು ಅಂತಾದರೆ ನಮ್ಮ ನಂಬಿಕೆಯ ಮೇಲೆ ನಮಗೆ ಎಷ್ಟು ಶ್ರದ್ಧೆ ಉಂಟು ಎನ್ನುವಂಥದ್ದನ್ನು ನಾವು ಪ್ರಶ್ನಾರ್ಥಕವಾಗಿ ನೋಡಬೇಕು. ಆಗ ಪ್ರಧಾನವಾಗಿ ಬೇಕಾದ್ದು ನಮ್ಮ ಕುಟುಂಬಕ್ಕೆ ಸಂಬಂಧಿಸಿದ, ನಮ್ಮ ಕುಲಕ್ಕೆ ಸಂಬಂಧಿಸಿದಂತಹ ಆಚಾರ ವಿಚಾರ ನಿಯಮವನಗಳನ್ನು ನಮ್ಮ ಮಕ್ಕಳಿಗೆ ನಾವು ಬೋಧಿಸಬೇಕು. ಇವತ್ತೆಲ್ಲ ಮಕ್ಕಳು ಸಮೇತ ದೇವರಲ್ಲಿ ಬಂದು ಕೆಲವರು ಒಳ್ಳೆ ರೀತಿಯಲ್ಲಿ ನಮಸ್ಕಾರ ಮಾಡಿದ್ರು, ಕೆಲವರು ದೂರದಿಂದ ಈಗ ಬಗ್ಗಿ ನಮಸ್ಕಾರ ಮಾಡಿ ಹೋಗ್ತಾ ಇದ್ದಾರೆ. ಅದಲ್ಲ, ತಾಯಿಯವರು ಮಕ್ಕಳಿಗೆ ಹೇಳಿಕೊಡಬೇಕು, ದೇವರಲ್ಲಿಗೆ ಬರುವ ಸಮಯದಲ್ಲಿ ನಾವು ಸಾಷ್ಟಾಂಗ ಪ್ರಣಾಮವನ್ನು ಅರ್ಪಿಸಬೇಕು ಅಥವಾ ಬಗ್ಗಿ ನಮಸ್ಕಾರ ಮಾಡಬೇಕು ಅಂತ. ಅದರಲ್ಲಿ ಎರಡೂ ಅರ್ಥಗಳುಂಟು. ದೇವರಲ್ಲಿ ಶರಣಾಗತ ಬುದ್ಧಿ ಒಂದು ಕಡೆ ಆದರೆ, ಇನ್ನೊಂದು ಕಡೆಯಲ್ಲಿ ವೈದ್ಯಕೀಯ ಶಾಸ್ತ್ರಕ್ಕೆ ಸಂಬಂಧಪಟ್ಟು ನೋಡಿದರೆ ರಕ್ತ ತಲೆಗೆ ಒಮ್ಮೆ ಆದರೂ ಹೋಗಬೇಕಂತೆ. ಆಗ ನಮಸ್ಕರಿಸುವಂಥ ಸಮಯದಲ್ಲಿ ರಕ್ತ ಮಿದುಳಿಗೆ ಹೋದರೆ ಮಿದುಳಿನ ಚಲನಾಶಕ್ತಿ ವೃದ್ಧಿಯಾಗಿ ಮೇಧಾಶಕ್ತಿ ವೃದ್ಧಿಯಾಗ್ತದೆ ಎನ್ನುವಂಥದ್ದು ವೈದ್ಯಕೀಯ ಶಾಸ್ತ್ರ ಹೇಳುವಂಥದ್ದು. ಅದಕ್ಕೋಸ್ಕರವಾಗಿ ನಮಸ್ಕರಿಸುವಂಥದ್ದನ್ನು ನಾವು ಮಕ್ಕಳಿಗೆ ಹೇಳಿಕೊಟ್ಟಷ್ಟು ಅವರ ಮೇಧಾಶಕ್ತಿ ವೃದ್ಧಿಯಾಗ್ತದೆ ಎನ್ನುವಂಥದ್ದನ್ನು ನಾವು ಜ್ಞಾಪಕದಲ್ಲಿ ಇಡಬೇಕಾದಂಥ ವ್ಯವಸ್ಥೆಯನ್ನು ನಾವು ಇಟ್ಟುಕೊಂಡು ಮುಂದಿನ ಜನಾಂಗಕ್ಕೆ ಅದನ್ನು ನಾವು ತಿಳಿ ಹೇಳಬೇಕು. ಈ ರೀತಿಯಲ್ಲಿ ಎಲ್ಲ ನಮ್ಮ ಇಲ್ಲಿ ಸೇರಿರುವಂತಹ ತಾಯಂದಿರು ನಮ್ಮ ಮುಂದಿನ ಮಕ್ಕಳನ್ನು ಪ್ರತಿ ವರ್ಷ ಈ ಚೌಡೇಶ್ವರಿ ಸನ್ನಿಧಿಗೆ ಕರೆದುಕೊಂಡು ಬಂದು ಇಲ್ಲಿ ಆಗುವಂಥ ಎಲ್ಲ ಆ ನಿಯಮಗಳು ಯಾವುದುಂಟೋ ಅದನ್ನೆಲ್ಲವನ್ನು ಸಮೇತ ಮುಂದಿನ ಜನಾಂಗಕ್ಕೆ ನಾವು ಬಿಟ್ಟುಕೊಡುವಂಥ ವ್ಯವಸ್ಥೆ ಆಗಬೇಕು. ಅವರು ಸಮೇತ ಪರಿಪೂರ್ಣ ನಮ್ಮ ಸಂಸ್ಕಾರಗಳನ್ನು ಕಲಿತು ನಮ್ಮ ಈ ಹಿಂದೂ ಧರ್ಮವನ್ನು ವೃದ್ಧಿ ಮಾಡಲಿಕ್ಕೆ ಇರುವಂಥ ಎಲ್ಲ ಆ ಶಕ್ತಿಯನ್ನು ಸಮೇತ ಎಲ್ಲ ಮಕ್ಕಳು ಪಡೀಲಿಕ್ಕೆ ಬೇಕು. ಅದಕ್ಕೆ ಪೂರಕವಾಗಿ ಗುರುಗಳ ಹಾಗೆ ದೇವರ ಅನುಗ್ರಹವೂ ಸಮೇತ ಬೇಕು ಎನ್ನುವಂಥ ದೃಷ್ಟಿಯಲ್ಲಿ ಎರಡು ಮಾತನ್ನು ನಿಮ್ಮ ಮುಂದೆ ಸೂಚಿಸಿದೆ. ಇವತ್ತು ನಮ್ಮ ಗುರುಗಳು ಒಂದು ದೊಡ್ಡ ಕಾರ್ಯವನ್ನು ಅವರ ಮಠದಲ್ಲಿ ಇತ್ತೀಚೆಗೆ ಮಾಡಿದರು. ಲೋಕ ಕಲ್ಯಾಣಾರ್ಥವಾಗಿ ಪೂರ್ಣ ನವಗ್ರಹ ಹೋಮ ಸಮೇತ ಆ ಕೆಲವೊಂದು ಯಾಗಗಳನ್ನು ಅವರು ಅವರ ಸನ್ನಿಧಾನದಲ್ಲಿ ಮಾಡಿದರು. ಅದು ಲೋಕದ ಹಿತದೃಷ್ಟಿಗೋಸ್ಕರವಾಗಿ. ಆಗ ಒಂದು ಲೋಕದ ಹಿತದೃಷ್ಟಿಗೋಸ್ಕರವಾಗಿ ಅವರು ವಿದ್ಯಾದಾನವನ್ನು, ಅನ್ನದಾನವನ್ನು ಎಲ್ಲವನ್ನು ಸಮೇತ ಮಾಡ್ತಾ ಇದ್ರು. ಪರಮ ಆ ದೇವರ ಅನುಗ್ರಹ ಪ್ರಾಪ್ತಿ ಆಗಬೇಕು ಅಂತ ಆದರೆ ಯಜ್ಞ ಯಾಗಾದಿಗಳನ್ನು ಮಾಡಿಕೊಳ್ಳಬೇಕು. ಅದರ ಜೊತೆಯಲ್ಲೇ ನಮ್ಮ ಎಲ್ಲ ಆ ಮಕ್ಕಳಿಗೂ ಸಮೇತ ಅನ್ನದಾನ ವಿದ್ಯಾದಾನವನ್ನು ಮಾಡಿಕೊಂಡು ಬರಬೇಕೆನ್ನುವಂಥ ದೃಷ್ಟಿಯಲ್ಲಿ ಅವರು ಈ ಸಮಾಜದಲ್ಲಿ ತೊಡಗಿಸಿಕೊಳ್ತಾ ಇದ್ದಾರೆ. ಅಂತ ಒಂದು ಸ್ವಾಮೀಜಿಗಳು ಈ ಸನ್ನಿಧಾನಕ್ಕೆ ಬಂದಿದ್ದಾರೆ ಅಂತೇಳಿ ಆದರೆ ಇನ್ನು ಮುಂದೆಯೂ ಸಮೇತ ಈ ಚೌಡೇಶ್ವರಿ ಸಾನ್ನಿಧ್ಯ ಮುಂದಕ್ಕೆ ಬೆಳಗಿ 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 ಇಲ್ಲಿಯೂ ಸಮೇತ ಒಂದು ನಿತ್ಯಕ್ಕೆ ಅನ್ನದಾನ ಅಥವಾ ಏನಾದರೂ ಒಂದು ಮಾಡುವಂಥ ಒಂದು ಪರಿಸ್ಥಿತಿಗೆ ಬಂದು ಮುಟ್ತದೆ. ಅದು ಅದಕ್ಕೆ ಪೂರಕವಾಗಿ ದೇವರು ಇವತ್ತು ಸೂಚಿಸಿದ್ದಾರೆ. ಅದನ್ನು ನಾವು ಗೌರವಿಸಿಕೊಂಡು ನಮ್ಮೆಲ್ಲರ ಮೇಲೆ ಆ ಚೌಡೇಶ್ವರಿ ದೇವಿಯ ಗುರುಗಳ ಪರಮ ಅನುಗ್ರಹ ನಮ್ಮ ಜೊತೆಯಲ್ಲಿರಲಿ. ಅದಕ್ಕೆ ಪೂರಕವಾಗಿ ನಾವೆಲ್ಲರೂ ಸಮೇತ ನಮ್ಮೆಲ್ಲರುವಂತಹ ಶಕ್ತಿಯಿಂದ ಅಥವಾ ನಮ್ಮೆಲ್ಲರಿರುವಂತಹ ಆ ಆರೋಗ್ಯದಿಂದ ಈ ಸನ್ನಿಧಿಗೆ ಬಂದು ದೇವರ ಅನುಗ್ರಹ ಪ್ರಸಾದವನ್ನು ಸ್ವೀಕಾರ ಮಾಡಲಿಕ್ಕೆ ಇರುವಂಥ ಎಲ್ಲ ಯೋಗ ಭಾಗ್ಯವನ್ನು ನಮಗೆ ಅನುಗ್ರಹಿಸಿಕೊಡಲಿ ಎನ್ನುವಂಥ ಮಾತನ್ನು ಹೇಳ್ತಾ ನಾನು ಎರಡು ಮಾತನ್ನು ಶ್ರೀ ದೇವರ ಸನ್ನಿಧಿಗೆ ಸಮರ್ಪಿಸ್ತೇನೆ. ಶ್ರೀಕೃಷ್ಣ ಅರ್ಪಣ.